ನಮ್ಮ ವೇದಿಕೆ ಪರವಾಗಿ ಹಾರೈಸ್ತಾ, ನಮ್ಮ ಲೋಕೇಶ್ ಅವರು ಒಬ್ಬ ಗಣಿತ ಶಿಕ್ಷಕರಾಗಿ ಕನ್ನಡ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವು ಅವರ ಒಂದು ಸಾಧನೆ ಮೆಚ್ಚುವಂಥದ್ದೇ. ಅವರು ಇವಾಗ ಕವನವನ್ನು ವಾಚನ ಮಾಡ್ತಾ ಇದ್ದಾರೆ.
ಇವತ್ತಿನ ಸಮಾಜದಲ್ಲಿ ಕಂಡುಬರ್ತಿರುವಂತಹ ಕೆಲವು ಸನ್ನಿವೇಶಗಳು. ಕವನದ ಶೀರ್ಷಿಕೆ ಹೆಸರು ಕುತಂತ್ರಿ. ಹೆದ್ದಾರಿಯೊಂದು ಬಾಯಿ ತೆರೆದಿದೆ, ನಯವಂಚಕರ ಹಿಂಡು ಸಾಲಿಕ್ಕಿದೆ. ಇಲ್ಲ ಸಲ್ಲದ ಅಂತೆ ಕಂತೆಗಳ ಗುಲ್ಲೆಬ್ಬಿಸಿ ಅಮಾಯಕನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದೆ. ತಂತ್ರ ಕುತಂತ್ರಗಳ ಎದೆಯಂತ್ರ ಶಬ್ದ ಮಾಡದೆ ಮಾಡುತ್ತಿದೆ ಷಡ್ಯಂತ್ರ. ತುಳಿದು ಬಾಳುವ ನೆತ್ತರ ಕಣ ಪುಟಿದೇಳುತ್ತಲಿದೆ ನರಗಳಲ್ಲಿ ನೆತ್ತಿ ಎತ್ತರ. ಕಾಲ ನೆಳೆದು ಬೀಳಿಸುವ ಮುನ್ನ ಅದೇನು ನಯ, ಏನು ವಿನಯ. ಸಕ್ಕರೆಯ ಪಾಕದಲ್ಲಿ ಅದ್ದಿ ತೆಗೆದ ನಾಲಿಗೆ ಸವಿದಷ್ಟು ಸಿಹಿ, ಸಿಹಿಯೋ ಸಿಹಿ. ತನ್ನ ನೆಲೆಯ ಭದ್ರಕ್ಕಾಗಿ ಆತನ ಬುಡವ ಅಲುಗಾಡಿಸುವ ಪಾಪಿ, ಆತನ ನಿಟ್ಟುಸಿರ ಬಿರುಗಾಳಿಗೆ ಏನಾಗುವುದು ನಿನ್ನ ಹಪಾಹಪಿ. ಒಳ್ಳೆಯವನೆಂಬ ಬಣ್ಣ ಹಾಕಿ ಇಳೆಯ ನಂಬಿಸ ಹೊರಟೆಯಲ್ಲೋ, ಕಾರ್ಮೋಡ ಕವಿದಾಗ ಅಡಗುವ ಬಿಲಕೆ ಹುಡುಕುವೆಯಲ್ಲೋ. ಅವರಿವರ ಬಗ್ಗೆ ಬುಗ್ಗೆ ಎಬ್ಬಿಸಿ ತಾಳಕ್ಕೆ ಕುಣಿಸಿ ಕುಪ್ಪಳಿಸಿದೆ. ಏನಾಯಿತು ನಿನ್ನೀ ಬಾಳು ಇಂದು ತಾಳ ತಪ್ಪಿದ ರಾಗವಾಗಿದೆ. ಬೆಳೆಸಲಿಲ್ಲ ಬಳಸಿಕೊಂಡೆ, ಬಸವಳಿದು ಬಾಯಾರಿದವರ ದಾಹವೇರಿಸಿದೆ. ಮದವೇರಿದೆ ನಿನಗೆ, ನೀ ಬಯಸಿದ ಪದವಿ ಆತನಿಗೆ ದಕ್ಕಿದೆ. ಕಾದಾರಿವೆ ನೆತ್ತಿಗಳು ನೀನಿಟ್ಟ ಕೊಳ್ಳಿಗಳಿಂದ, ಕಿಚ್ಚಲ್ಲಿ ಬಿಂದು ಕರಕಲಾಗಲಿಲ್ಲ, ಸ್ಫುಟಕ್ಕಿಟ್ಟ ಚಿನ್ನವಾಗಿದೆ. ಧನ್ಯವಾದಗಳು.
ಲೋಕೇಶ್ ಎಚ್ ಎಲ್ ಕುತಂತ್ರಿಗಳ ಕೂಟದಲ್ಲಿ ನಿಜ ಬದುಕನ್ನು ಹೇಗೆ ಯಾಮಾರಿಸಿ ದಾರಿ ತಪ್ಪಿಸ್ತಾರೆ ಈ ಷಡ್ಯಂತ್ರದ ಜನ ಎಂದು ಕೊಟ್ಟಿದ್ದಾರೆ. ಅದನ್ನು ಹೆದ್ದಾರಿಯ ನಿರ್ಮಾಣದಲ್ಲಿ ಮಾಡಿದ್ದಾರೆ.